ಡಾಕ್ಟರ್ APJ Abdul Kalam ಅವರ ಹೆಸರಲ್ಲಿ ಇವತ್ತು ಬಹುಶಃ ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ಹಲವಾರು ಭಾಗಗಳಿಂದ ಸುಮಾರು 20 ಪಂದ್ಯಗಳು, ಏನು ಟೀಮ್ಸ್, ಇವತ್ತು ವಾಲಿಬಾಲ್ ಟೀಮ್ಸ್ ಬಂದು ಇಲ್ಲಿ ಆಟ ಆಡ್ತಾ ಇರ್ತಕ್ಕಂಥದ್ದು ನಾನು ಕೂಡ ಗಮನಿಸಿದೆ. ಬಹಳ ಎಲ್ಲ ಕ್ರೀಡಾಪಟುಗಳು ಕೂಡ ಬಹಳ ಉತ್ಸಾಹದಿಂದ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು, ವಿಶೇಷವಾಗಿ ಯುವಕರಲ್ಲಿರ್ತಕ್ಕಂಥ ಆಸಕ್ತಿ ಮತ್ತು ಇದು ನಿಮ್ಮ ಒಂದು ಪಂದ್ಯಾವಳಿಗಳ ವೀಕ್ಷಣೆ ಮಾಡಲು ಮಕ್ಕಳು ಕೂಡ ಬಹಳ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯ ನಗರವಾಸಿಗಳು ಕೂಡ, ಇಲ್ಲಿ ಸಂತೆ ಮೈದಾನದಲ್ಲಿ ವಾಸವಾಗಿರ್ತಕ್ಕಂಥ ನಾಗರಿಕ ಬಂಧುಗಳೆಲ್ಲರೂ ಕೂಡ ಇಲ್ಲಿ ಬಂದು ತಮ್ಮ ಪಂದ್ಯಾವಳಿಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ನನಗೆ ಅನ್ಸೋದು ಏನು ಕೂಡ ಇಲ್ಲಿ ಒಂದು ವೇಳೆ ಅಷ್ಟು ಕೋರ್ಟ್ ಆಗಲಿ ಮತ್ತು ಇನ್ನೊಂದಾಗಲಿ ಸಂಪೂರ್ಣವಾದಂಥ ವ್ಯವಸ್ಥಿತವಾಗಿ ಇಲ್ಲದೇ ಇದ್ದರೂ ಕೂಡ ತಾವೆಲ್ಲ ಇಲ್ಲಿನ ಸ್ಥಳೀಯ ಯುವಕರು ಆಸಕ್ತಿ ವಹಿಸಿ ಈ ಪಂದ್ಯಗಳನ್ನು ಏರ್ಪಾಟು ಮಾಡ್ತಕ್ಕಂಥದ್ದು ಮಾಡಿದ್ದಕ್ಕೆ ನಿಜವಾಗಲೂ ಕೂಡ ಅವರಿಗೆ ಈ ಸ್ಪೋರ್ಟ್ಸ್ ಬಗ್ಗೆ ಇರ್ತಕ್ಕಂಥ ಕಾಳಜಿ ನಿಜವಾಗಲೂ ಕೂಡ ಮೆಚ್ಚುಗೆ ಮಾಡ್ತಕ್ಕಂಥದ್ದು. ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವಿನ್ನೂ ಕೂಡ ಅಂತಾರಾಷ್ಟ್ರ ಮಟ್ಟದಲ್ಲಿ ಭಾಳಷ್ಟು ನಮ್ಮ ಹುಡುಗರಿಗೆ, ಕ್ರೀಡಾಪಟುಗಳಿಗೆ ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳು ಕಲಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತರಬೇತಿ ಕೊಡ್ತಕ್ಕಂಥ ಅವಕಾಶ ಇದೆ. ಹಾಗಾಗಿ ಮೊದಲಿಗೆ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ ಅವರು ಕೂಡ ರಾಷ್ಟ್ರ ಮಟ್ಟದಲ್ಲಿ ಆಡ್ತಕ್ಕಂಥ ಒಂದು ಇತಿಹಾಸವನ್ನು ನಾವಿಲ್ಲಿ ಸ್ಮರಿಸ್ಬೋದು. ಹಾಗಾಗಿ ಈಗ ಯುವಕರು ಈ ರೀತಿ ಒಳ್ಳೆ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೋಪಿ ಇರ್ಬೋದು, ನಮ್ಮ ವೆಂಕಟಾದ್ರಿ ಇರ್ಬೋದು, ಅಥವಾ ಖಾದರ್ ಸುಬಾನ್ ಇರ್ಬೋದು, ಮತ್ತು ಯುವಕರು ಎಲ್ಲ ನಮ್ಮ ಇಲ್ಲಿ ಬಾಬಾ ಮತ್ತು ಕುಳಾಯಪ್ಪ, ಮತ್ತು ಆಮೇಲೆ ನಮ್ಮ ಶಾಲಾ ನಿಮ್ಮ NSS ಸಂಸ್ಥೆ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಜೀರ್ ಮತ್ತು ಎಲ್ಲ ಇಲ್ಲಿ ಯುವ ಕಾಂಗ್ರೆಸ್ನ ಎಲ್ಲ ಸ್ನೇಹಿತರು ಬಂದಿದ್ದೀರಿ, ಭಾಳ ಸಂತೋಷ. ಒಂದು ಒಳ್ಳೆಯ ಒಂದು ಸಂತೋಷದ ಒಂದು ಸಂಜೆ ಅಂತ ನಾನು ಭಾವಿಸಿ ನಿಮಗೆಲ್ಲ ಕೂಡ ಆ ಕ್ರೀಡಾ ಸ್ಪಿರಿಟ್ ಅಂತ ಏನು ಹೇಳ್ತೀವಿ, ಕ್ರೀಡೆಯಲ್ಲಿ ಸೋಲೋದು ಗೆಲ್ಲೋದು ಸಹಜ. ಒಂದು ಟೀಮ್ ಗೆಲ್ಲುತ್ತೆ, ಒಂದು ಟೀಮ್ ಸೋಲುತ್ತೆ. ಸೋಲುತ್ತೆ ಅಂತ ಯಾರು ಕೂಡ ನಿರಾಶೆ ಪಡಬಾರ್ದು. ಮತ್ತೆ ಹೇಗೆ ಗೆಲ್ಲಬೇಕು ಅಂತಕ್ಕಂಥ ಛಲವನ್ನು ತಗೋಬೋದು. ಅದೇ ಸ್ಪೋರ್ಟ್ಸ್ ಸ್ಪಿರಿಟ್ ಅಂತಾರೆ. ನಾವು ಅದನ್ನು ಸ್ವೀಕಾರ ಮಾಡಬೇಕು. ಮತ್ತೊಮ್ಮೆ ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ, ಎಲ್ಲ ತಂಡಗಳಿಗೆ, ನಮ್ಮ ಸ್ಥಳೀಯ ಎಲ್ಲ ತಂಡಗಳಿಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
RRS News Gauribidanur ವರದಿ. ಗೌರಿಬಿದನೂರು ನಗರದ ಸಂತೆ ಮೈದಾನದಲ್ಲಿ ರಾಜ್ಯಮಟ್ಟದ ವಾಲಿಬಾಲ್ ಟೂರ್ನಿ. ಸುಮಾರು 20ಕ್ಕೂ ಹೆಚ್ಚು ರಾಜ್ಯಾದ್ಯಂತ ಇರುವ ತಂಡಗಳು ಭಾಗವಹಿಸಿದ್ದವು. ಈ ಕಾರ್ಯಕ್ರಮವನ್ನು ಅಬ್ದುಲ್ ಕಲಾಂ ಟೀಂನವರು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಕುಲಾಯಿ ಬಾಬು, ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ, ಗೋಪಿನಾಥ್, ಸುಭಾನ್ ಖಾನ್, ವೆಂಕಟಾದ್ರಿ ಮತ್ತು ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಕಾರ್ಯಗಳನ್ನು ಸುಭಿಕ್ಷವಾಗಿ ನಡೆಸಿಕೊಡುತ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ದಯಮಾಡಿ ವೇದಿಕೆ.